ಕೇಂದ್ರ ಸರ್ಕಾರದ ಸಂಸದೀಯ ರಾಜಭಾಷಾ ಸಮಿತಿ ನಗರದ ಹೋಟೆಲ್ನಲ್ಲಿ ಮೂರು ದಿನಗಳಿಂದ ಕರ್ನಾಟಕ ಸೇರಿದಂತೆ ಹಿಂದಿಯೇತರ ರಾಜ್ಯಗಳ ಜನರ ಮೇಲೆ ಹಿಂದಿ ಹೇರಿಕೆ ಮಾಡುವ ಸಂಬಂಧ ನಡೆಸುತ್ತಿದ್ದ ಕಾರ್ಯಕ್ರಮದ ವಿರುದ್ಧ ಚಿಕ್ಕಮಗಳೂರು ನಗರದ ಆಜಾದ್ ವೃತ್ತದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ಅಣ್ಣ ಸಮರಸಿಂಹ ಟಿ ಎ ನಾರಾಯಣ ಗೌಡರಿಗೆ ತೊಲಗಿಸಿ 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 ತೊಲಗಿಸಿ, ನಮಗೆ ಬೇಡ, ನಮಗೆ ಬೇಡ.
ಕನ್ನಡಿಗರ ವಿರೋಧಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ನಮಗೆ ನ್ಯಾಯ, ನಮಗೆ ನ್ಯಾಯ. ಕನ್ನಡಿಗರನ್ನ ಕೆರಳಿಸುತ್ತಿರುವ ರಾಜಕಾರಣಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ.
ಹಿಂದಿ ಹೇರಿಕೆಯ ಕಾರ್ಯಕ್ರಮ ಅಲ್ಲ, ಅದು ಹಿಂದಿ ಭಾಷೆಗೆ ಸಂಬಂಧಿಸಿದ್ದೇ ಅಲ್ಲ ಎಂದು ತಿರುಚಲಾಗುತ್ತಿದೆ. ಕೇಂದ್ರ ಸರ್ಕಾರದ ರಾಜಭಾಷಾ ಸಮಿತಿ ಇರುವುದೇ ಹಿಂದಿ ಪ್ರಚಾರಕ್ಕೆ ಮತ್ತು ಹಿಂದಿಯನ್ನ ಹಿಂದಿಯೇತರ ರಾಜ್ಯಗಳ ಮೇಲೆ ಹೇರುವುದಕ್ಕೆ, ಹಿಂದಿ ಸಾಮ್ರಾಜ್ಯಶಾಹಿಯನ್ನ ಸ್ಥಾಪಿಸುವುದಕ್ಕಾಗಿಯೇ ರಾಜಭಾಷಾ ಸಮಿತಿ ಕೆಲಸ ಮಾಡುತ್ತಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕೆಂಪನಹಳ್ಳಿ ಆರೋಪಿಸಿದ್ದಾರೆ.
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ನಾಡದ್ರೋಹಿಗಳಾದಂಥ ಈ ರಾಜ್ಯ ಸರ್ಕಾರ ಮತ್ತು ಹಿಂದಿಯನ್ನ ಹೇರಲಿಕ್ಕೆ ಹೊರಟಿರ್ತಕ್ಕಂಥ ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತೇನು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹಿಂದೆಯೂ ಕೂಡ ಸ್ವತಂತ್ರ ಹೋರಾಟಗಾರರನ್ನ ಬಂಧಿಸ್ತಕ್ಕಂಥ ಕೆಲಸವನ್ನ ಬ್ರಿಟಿಷ್ ಸರ್ಕಾರ ಮಾಡ್ತಾ ಇತ್ತು. ಇವತ್ತು ಕೂಡ ಅದೇ ಬ್ರಿಟಿಷ್ ಸರ್ಕಾರಗಳು ನಮ್ಮ ನಾಡಿನಲ್ಲಿ ರಾಜ್ಯವನ್ನ ಆಳ್ತಾ ಇದ್ದಾವೆ ಅಂತ ಹೇಳ್ತಾ ಹೇಳ್ತಾ ತಪ್ಪಾಗ್ಲಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವತ್ತು ಸ್ವತಂತ್ರ ಹೋರಾಟಗಾರನ ಬಂಧಿಸ್ತಾ ಇದ್ರು, ಇವತ್ತು ಕನ್ನಡ ಹೋರಾಟಗಾರನ ಬಂಧಿಸಿ ಇರ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಮತ್ತೆ ಭಾಷಾವಾರು ಪ್ರಾಂತ್ಯಗಳಾಗಿ ವಿಭಜನೆಯಾದ ದೇಶವನ್ನ ಮತ್ತೆ ಭಾಷೆಗಳ ಆಧಾರದ ಮೇಲೆ ಹಿಂದಿ ಹೇರಲಿಕ್ಕೆ ಹೊರಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರವನ್ನ ವಿರೋಧಿಸಿ ಇವತ್ತೇನು ಹೋರಾಟ ಮಾಡ್ತಾ ಇದ್ದೀವಿ. ಹಾಗೆ ಮೊನ್ನೆ ನಡೆದಂತ ಬೆಂಗಳೂರಿನಲ್ಲಿ ಹಿಂದಿ ವಿರೋಧಿ ಹಿಂದಿ ವಿರೋಧಿ ಚಟುವಟಿಕೆ ಮಾಡ್ತಿರ್ತಕ್ಕಂಥ ತಾಜ್ ಹೋಟೆಲ್ನಲ್ಲಿ ಏನು ಹೋರಾಟವನ್ನ ನಮ್ಮ ಕನ್ನ ನಮ್ಮ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮಾಡಿದ್ರು, ಅವ್ರನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು. ಇಲ್ಲದೆ ಹೋದ್ರೆ ನಮ್ಮ ನಾರಾಯಣಗೌಡರು ಒಂದು ಸಂದೇಶ ಕೊಟ್ರೆ ಇವತ್ತೇನು ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಸಾಮೂಹಿಕವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಎಲ್ಲ ಕೂಡ ಬೆಂಗಳೂರಿಗೆ ನಾವೇನಾದ್ರೂ ನುಗ್ಗಿದ್ರೆ ಬೆಂಗಳೂರು ಉಸಿರುಗಟ್ತಕ್ಕಂಥ ಉಸಿರುಗಡ್ತಕ್ಕಂಥ ಪರಿಸ್ಥಿತಿಗೆ ಬರ್ತದೆ. ನಾರಾಯಣಗೌಡ್ರನ್ನ ನಾರಾಯಣಗೌಡ್ರ ಕಾರ್ಯಕರ್ತರನ್ನ ಬಂಧಿಸ್ತಕ್ಕಂಥ ಜೈಲಿನ್ನೂ ರಾಜ್ಯದಲ್ಲಿ ನಿರ್ಮಾಣ ಆಗಿಲ್ಲ. ನಾವು ಇರ್ತಕ್ಕಂಥದ್ದು ಎಪ್ಪತ್ತೆಂಟು ಲಕ್ಷ ಕಾರ್ಯಕರ್ತರು, ನೀವು ಕೇವಲ ಬಂಧಿಸ್ತಕ್ಕಂಥ ನಲವತ್ತು ಜನ ಅಷ್ಟೇ. ಎಂಬತ್ತು ಲಕ್ಷ ಜನ ನಾವು ಕಾರ್ಯಕರ್ತಿದ್ದೀವಿ. ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇನೆ, ಈ ಕೂಡಲೇ ಹೋರಾಟಗಾರನ ಬಿಡುಗಡೆಗೊಳಿಸಬೇಕು. ಇಲ್ಲದೆ ಹೋದ್ರೆ ರಾಜ್ಯದಲ್ಲಿ ಭಾರಿ ದೊಡ್ಡ ಪರಿಣಾಮ, ದೊಡ್ಡ ಹೋರಾಟ ನಡೀತದೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಇವತ್ತು ನಮ್ಮ ಕನ್ನಡಿಗರಿಗೆ ಕರ್ನಾಟಕದಲ್ಲೇ ಸ್ಥಾನಮಾನ ಇಲ್ದಲ್ಲೇ ರೀತಿ ಮಾಡಿದ್ದಾರೆ. ಈ ಸಿದ್ದರಾಮಯ್ಯ ಅವ್ರಿಗೆ ನಾನು ಕೇಳ್ತೀನಿ, ಕೆಲವು ವೇದಿಕೆಗಳಲ್ಲಿ ಹೇಳಿದ್ದಾರೆ ನಾನು ಸಿದ್ದರಾಮಯ್ಯ ಅಲ್ಲ ಕನ್ನಡ ರಾಮಯ್ಯ ಅಂತೇಳಿ. ಈ ರೀತಿ ಕನ್ನಡ ರಾಮಯ್ಯ ನಾನು ಅಂತ ಹೇಳ್ಕೊಂಡಿರ್ತಕ್ಕಂಥ ವ್ಯಕ್ತಿ ಇವತ್ತು ಕನ್ನಡಕ್ಕೆ ಸರಿಯಾದ ಒಂದು ಸ್ಥಾನಮಾನ ಕೊಡ್ತಾ ಇಲ್ಲ ಅಂದ್ರೆ ಇದು ತುಂಬಾ ನಾಚಿಕೆಗೇಡಾಗಿರ್ತಕ್ಕಂಥದ್ದು. ನಮಗೆ ಅನ್ಸುತ್ತೆ ನಾವು ಕರ್ನಾಟಕದಲ್ಲಿ ಇದೀವಾ ಅಥವಾ ಯಾವ್ದಾದ್ರು ಹಿಂದಿ ದೇಶದಲ್ಲಿ ಹಿಂದಿ ರಾಜ್ಯದಲ್ಲಿ ಇದೀವಾ ಅನ್ನೋದು ನಮಗೆ ನಾಚಿಕೆ ಆಗ್ತಾ ಇದೆ. ಈಗ ಈ ಕ್ಷಣದಲ್ಲಿ ನಾವು ಹೇಳ್ತಾ ಇದೀವಿ, ಸಿದ್ದರಾಮಯ್ಯನವರೇ ಮತ್ತೆ ಈಗಿನ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ಕೇಂದ್ರ ಸರ್ಕಾರಕ್ಕವ್ರಿಗೂ ಕೂಡ ದೊಡ್ಡ ಒಂದು ಎಚ್ಚರಿಕೆ ಇದೆ. ಈ ರೀತಿಯಲ್ಲಿ ಹಿಂದಿ ಹೇರಿಕೆನ ನೀವು ಮಾಡಿದ್ದಾಯ್ತು ಅಂದ್ರೆ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿರೋ ರೀತಿನಲ್ಲಿ ಎಂಟರಿಂದ ಎಂಬತ್ತು ಲಕ್ಷ ಜನ ಬೆಂಗಳೂರಿಗೆ ಮುತ್ತಿಗೆ ಹಾಕ್ಬೇಕಾಗತ್ತೆ. ದಯವಿಟ್ಟು ನೀವು ಈ ಹಿಂದಿ ಹೇರಿಕೆಯನ್ನ ಈ ತಕ್ಷಣನೇ ನೀವು ಇದನ್ನ ನಿಲ್ಲಿಸ್ಬೇಕು. ಅದಾದ ನಂತರ ನಮ್ಮ ಕರವೇ ಕಟ್ಟಾಳುಗಳನ್ನ ಏನು ನೀವು ವಶಕ್ಕೆ ತಗೊಂಡಿದ್ದೀರಾ ಅವ್ರನ್ನ ಈ ಕ್ಷಣನೇ ನೀವು ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡ್ದಲೇ ಇದ್ದಂತ ಕಾರಣಕ್ಕೆ ನಿಮಗೆ ಪ್ರತಿ ದಿನನೂ ಒಬ್ಬೊಬ್ಬ ಕನ್ನಡಿಗನು ಒಂದೊಂದು ಖಡ್ಗಾಗಿ ಕಾಣಿಸ್ತಾನೆ ಅಂತ.
ಏನು ಇವತ್ತು ಕೇಂದ್ರ ಸರ್ಕಾರ ಹಿಂದಿ ಹೇರಿಕೆಯನ್ನ ಮಾಡ್ತಿದಾರೋ ಇದ್ರ ಬಗ್ಗೆ ಬೆಂಗಳೂರಿನಲ್ಲಿ ಒಂದು ಪ್ರತಿಭಟನೆ ಮಾಡಿದ್ರೆ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಎಲ್ಲ ನಮ್ಮ ಕನ್ನಡ ಪರ ಹೋರಾಟಗಾರರನ್ನ ಆ, ಏನು ಇವತ್ತು ಅರೆಸ್ಟ್ ಮಾಡಿಬಿಟ್ಟು ಜೈಲಿಗೆ ಹಾಕಿದ್ದಾರೆ, ಅವ್ರನ್ನ ಬಿಡುಗಡೆ ಮಾಡಬೇಕು. ಯಾಕೆಂತ ಹೇಳಿದ್ರೆ ಕನ್ನಡ ಪರವಾಗಿ ಏನೇ ಹೋರಾಟ ಮಾಡಿದ್ರು ಈ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅವ್ರನ್ನೆಲ್ಲರನ್ನು ಹೋರಾಟಗಾರನ ಎಲ್ಲರನ್ನು ಹತ್ತಿಕ್ಬಿಟ್ಟು ಅವ್ರನ್ನ ಜೈಲಿಗೆ ಕಳಿಸೋ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ. ಸಿದ್ದರಾಮಯ್ಯನವರಿಗೆ ಹೇಳ್ತಿರೋದು, ಅವರು ಕನ್ನಡ ನಾಡಲ್ಲೇ ಹುಟ್ಟಿರೋರು, ಹಾಗಿದ್ರೆ ಕನ್ನಡಕ್ಕೋಸ್ಕರ ಹೋರಾಡಬೇಕೇ ಹೊರತು ಕನ್ನಡವನ್ನ ಹತ್ತಿಕ್ಕುವಂತ ಕೆಲಸವನ್ನ ಯಾವತ್ತೂ ಮಾಡಬಾರ್ದು. ಸಿದ್ದರಾಮಯ್ಯ ಅವರಿಗೆ ಒಂದು ಎಚ್ಚರಿಕೆ, ಇವತ್ತು ನಾವು ಶಾಂತಿಯಿಂದ ಇವತ್ತು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಅವ್ರು ಯಾರನ್ನು ಬಿಡುಗಡೆಗೊಳಿಸ್ಲಿಲ್ಲ ಅಂತ ಹೇಳಿದ್ರೆ ನಾವು ಈ ಶಾಂತಿಯನ್ನ ಬಿಟ್ಟು ಕ್ರಾಂತಿ ನಾವು ಹೋರಾಟವನ್ನ ಮಾಡ್ಬೇಕಾಗುತ್ತೆ. ತುಂಬಾ ಎಲ್ಲಾ ರಾಜ್ಯಗಳಿಂದ ಸೇರಿ ಒಟ್ಟಿಗೆ ಸೇರಿ ಬೆಂಗಳೂರಲ್ಲಿ ನಾವು ಮುತ್ತಿಗೆ ಹಾಕ್ಬೇಕಾಗುತ್ತೆ. ದಯಮಾಡಿ ಅವ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಅವ್ರನ್ನ ಹೋರಾಟಗಾರ ಎಲ್ಲರನ್ನು ಈಗ ಇದು ಕೂಡ್ಲೇನೆ ಬಿಡುಗಡೆ ಮಾಡಬೇಕು. ಇಲ್ದಿದ್ರೆ ಇಡೀ ನಮ್ಮ ಎಲ್ಲ ಮಹಿಳೆಯರು, ಪುರುಷರು ಪ್ರತಿಯೊಬ್ಬ ರಾಜ್ಯದಿಂದ ನಾವು ಬೆಂಗಳೂರಿಗೆ ಬಂದು ಉಗ್ರವಾದ ಹೋರಾಟವನ್ನ ನಾವು ಮಾಡ್ಬೇಕಾಗುತ್ತೆ. ಕನ್ನಡ ಪರ ನಾವು ಹೇಗಿದ್ದೀವಿ, ಸಂಘಟನೆ ಹೇಗಿದೆ ಅನ್ನೋದನ್ನ ನಾವು ತೋರಿಸ್ಕೊಡ್ಬೇಕಾಗತ್ತೆ. ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು.
ಪ್ರತಿಭಟನೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಕೋಟೆ ಮಲ್ಲೇಶ್, ಪ್ರಧಾನ ಕಾರ್ಯದರ್ಶಿ ಕುಮಾರ್ ಶೆಟ್ಟಿ, ಗೌರವ ಅಧ್ಯಕ್ಷರಾದ ಪಂಚಾಕ್ಷರಿ, ಕಾರ್ಯದರ್ಶಿ ಹಲ್ಮಿಡಿ ರುದ್ರೇಶ್, ಶಶಿ, ತಾಲೂಕು ಅಧ್ಯಕ್ಷರಾದ ಮನೋಜ್ ಶೆಟ್ಟಿ, ಅಶೋಕ್ ಶೆಟ್ಟಿ, ಮಹಿಳಾ ಘಟಕ ತಾಲೂಕು ಅಧ್ಯಕ್ಷರಾದ ಪೂರ್ಣಿಮಾ, ದಶರಥ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.